ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಕೆಲವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟು ತುಂಬ ಅದ್ಭುತವಾದಂತಹ ಸಿನಿಮಾಗಳನ್ನು ಕೊಟ್ಟು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟು ಸಖತ್ತಾಗಿ ಶೈನ್ ಆಗಿ ಸಿನಿಮಾ ಇಂಡಸ್ಟ್ರಿಯಿಂದಾನೇ ದೂರ ಉಳ್ಕೊಬಿಡ್ತಾರೆ. ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಫುಲ್ ಮಿಂಚಿ ಸೈಲೆಂಟ್ ಆಗಿಬಿಡ್ತಾರೆ. ಇನ್ನು ಕೆಲವರು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಾದ ಮೇಲೆ ಒಂದಷ್ಟು ಸಿನಿಮಾಗಳನ್ನು ಮಾಡಿ ನಂತರ ಬ್ರೇಕ್ ಕೊಟ್ಟು ಸಿನಿಮಾ ಇಂಡಸ್ಟ್ರಿಯಿಂದಾನೇ ದೂರ ಉಳ್ಕೊಬಿಡ್ತಾರೆ. ಅಂತಹದ್ದೇ ಸಾಲಿಗೆ ಸೇರಿರುವಂತಹ ಈ ಬ್ಯೂಟಿ ಯಾರಪ್ಪ ಅಂತ ಹೇಳಿದ್ರೆ, ಮಿಂಚಾಗಿ ನೀನು ಬರಲು ಅಂತ ಹೇಳಿ ಹಾಗೆ ಏರೋಪ್ಲೇನಲ್ಲಿ ಮಿಠಾಯಿ ಕೊಡೋ ಮಿಟಕ್ಲಾಡಿ ಅಂತ ಅನ್ನಿಸ್ಕೊಂಡು ಎಲ್ಲರ ಮನಸ್ಸಿನಲ್ಲಿ ಸದಾ ಹಾಗೆ ಬ್ಯೂಟಿನ ಉಳಿಸ್ಕೊಂಡಿರುವಂತಹ ನಟಿ ಅಂತ ಹೇಳಿದ್ರೆ ಅದು Daisy Boppanna.
ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ.
Daisy Boppanna ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಗಾಳಿಪಟ ಸಿನಿಮಾ ಮೂಲಕ ಸಾಕಷ್ಟು ಪ್ರಶಂಸೆಗಳನ್ನು ತೆಗೆದುಕೊಂಡಿರುವಂತಹ ನಟಿ Daisy Boppanna. ಇವರು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಯಾವ್ಯಾವ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಹಾಗೆ ಯಾಕೆ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದರೆ, ಇನ್ನು ಇವರು ಹುಟ್ಟಿದ್ದು ಕೊಡಗಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಅವ್ರ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡಿದ್ದಾಗಿದ್ದು, ಅದಾದಮೇಲೆ ಫೈನ್ ಆರ್ಟ್ಸ್ನಲ್ಲಿ ಪದವಿನ ಕೂಡ ಪಡ್ಕೊಳ್ತಾರೆ. ಇವರು ಟಿ ವಿ ಹೋಸ್ಟ್ ಕೂಡ ಆಗಿದ್ರು, ಒಂದು ಕಾರ್ಯಕ್ರಮದಲ್ಲಿ ಹೋಸ್ಟ್ ಕೂಡ ಮಾಡ್ತಿದ್ರು ಇಂಗ್ಲೀಷ್ನಲ್ಲಿ, ಇಂಗ್ಲೀಷ್ ಥಿಯೇಟರ್ನಲ್ಲಿ ಕೂಡ ಭಾಗಿಯಾಗಿದ್ರು. ಇವರು ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದೆ ರಂಗಭೂಮಿಯಿಂದ. ಬಿ ಜಯಶ್ರೀ ಅವರ ಸ್ಪಂದನಾ ಥಿಯೇಟರ್ನಲ್ಲಿ ಇವರು ಆರ್ಟಿಸ್ಟ್ ಆಗಿದ್ರು. ಅಲ್ಲಿಂದ ಇವರ ಕೆರಿಯರ್ ಶುರು ಆಗಿದ್ದು ಒಂದು ಅದ್ಭುತವಾದಂತಹ ನಟಿ ಅನ್ನೋ ಹೆಸರನ್ನ ಕೂಡ ಪಡ್ಕೊಂಡಿದ್ರು Daisy Boppanna ಅವರು. ಎರಡು ಸಾವಿರದ ಎರಡರಲ್ಲಿ ಇವರ ಮೊದಲನೇ ಚಿತ್ರ ರಿಲೀಸ್ ಆಗತ್ತೆ, ಅದೇ Bimba. ಬಿಂಬಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರುತ್ತೆ, ಪ್ರಶಸ್ತಿಗಳು ಬರುತ್ತೆ. ಇದೇ ಅವರ ಕೆರಿಯರ್ನ ಶುರು ಮಾಡಿದಂತಹ ಸಿನಿಮಾ. ಇನ್ನು Daisy Boppanna ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಅದರಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚು ಅಂತ ಹೇಳಿದ್ರೆ ಗಾಳಿಪಟ ಸಿನಿಮಾ, ನಮ್ಮ ಕನ್ನಡದ ಅತಿ ದೊಡ್ಡ ಸಿನಿಮಾ. ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಬಂದಿರುವಂತಹ ಗಾಳಿಪಟ, ಗೋಲ್ಡನ್ ಸ್ಟಾರ್ ಅವರ ಸ್ಟಾರಿಂಗ್ ಕೂಡ ಇತ್ತು. ದಿಗಂತ್ ಅವರಿದ್ದಾರೆ, ಇನ್ನು ರಾಜೇಶ್ ಅವರಿದ್ದಾರೆ, ಭಾವನಾ, ಹಾಗೆ Daisy Boppanna, ಹಾಗೆ ನೀತು ಅವರು ಮಾಡಿರುವಂತಹ ಸಿನಿಮಾ ಅಂದರೆ ಅದು ಗಾಳಿಪಟ. ಅನಂತ್ ನಾಗ್ ಸರ್ ಆಗಿರ್ಬೋದು. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣ್ತು. ಎರಡ್ ಸಾವಿರದ ಎಂಟರಲ್ಲಿ ತೆರೆ ಕಂಡಿದ್ದು ಗಾಳಿಪಟ ಸಿನಿಮಾ. ಅದಕ್ಕೂ ಮುಂಚೆ ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸುದೀಪ್ ಅವ್ರ ಜೊತೆಲಿ ನಟಿಸಿದ್ದಾರೆ, ಮತ್ತೆ ದರ್ಶನ್ ಅವ್ರ ಜೊತೆಲಿ ನಟಿಸಿದ್ದಾರೆ, ಉಪೇಂದ್ರ ಅವರ ಜೊತೆ ಕೂಡ ಇವರು ಸ್ಕ್ರೀನ್ ಶೇರ್ ಮಾಡಿದ್ದಾರೆ. Daisy Boppanna ಅವರು ಒಂದು ಅದ್ಭುತವಾದಂತಹ ಕಲಾವಿದೆ. ಅವರ ಬ್ಯೂಟಿಗೆ ಸಾಕಷ್ಟು ಜನ ಪಡ್ಡೆ ಹುಡುಗರು ಮನ್ಸನ್ನ ಕೂಡ ಕೊಟ್ಬಿಟ್ಟಿದ್ರು ಅವರಿಗೆ, ಯಾಕಂದ್ರೆ ಅವರು ಅಷ್ಟು ಚೆನ್ನಾಗಿದ್ರು ನೋಡೋದಕ್ಕೆ, ಹಾಗೆ ಅಷ್ಟೇ ಅದ್ಭುತವಾದಂತಹ ಕಲಾವಿದೆ ಕೂಡ ಹೌದು. ಇನ್ನು ಗಾಳಿಪಟ ಸಿನಿಮಾ ಆದಮೇಲೆ ಅವರ ಲೈಫ್, ಅವರ ಕೆರಿಯರೇ ಚೇಂಜ್ ಆಗೋಯ್ತು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹಿಟ್ಟು ಕೊಟ್ಟಂತಹ ಸಿನಿಮಾ ಆದಮೇಲೆ ಅವ್ರಿಗೆ ಸಾಕಷ್ಟು ಸ್ಕ್ರಿಪ್ಟ್ಗಳು ಬರಲಿಲ್ಲ, ಅಂದರೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಕ್ರೇಜಿ ಲೋಕ ಅನ್ನೋ ಒಂದು ಸಿನಿಮಾನ ಮಾಡಿ ಅವರ ಕೆರಿಯರ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಎಂಡ್ ಮಾಡ್ಕೊಳ್ತಾರೆ Daisy Boppanna ಅವರು. ಅಂದರೆ ಕ್ರೇಜಿ ಲೋಕನೇ ಅವರ ಕೊನೆ ಸಿನಿಮಾ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಇನ್ನು Daisy Boppanna ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಕಣ್ಮರೆಯಾದವರು ಮತ್ತೆ ಕನ್ನಡದಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಉದ್ಯಮಿಯನ್ನು ಮದುವೆ ಆಗ್ತಾರೆ, ಅದು ಲವ್ ಮ್ಯಾರೇಜ್ ಆಗ್ತಾರೆ. ಅದಾದಮೇಲೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ Daisy Boppanna ಅವರು. ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋ ಕ್ಲೂ ಕೂಡ ಇರಲಿಲ್ಲ ನಮ್ಮ ಕನ್ನಡಿಗರಿಗೆ. ಇನ್ನು ಸೋಷಿಯಲ್ ಮೀಡಿಯಾ ಬಂದಮೇಲೆ ಅಭಿಮಾನಿಗಳ ಜೊತೆ ಈಗ ಮಾತುಕತೆ ನಡೀತಾ ಇರುತ್ತೆ Daisy Boppanna ಅವ್ರದ್ದು. ಅಭಿಮಾನಿಗಳ ಜೊತೆ ಈಗಲೂ ಕೂಡ ಕಾಂಟ್ಯಾಕ್ಟಲ್ಲಿದ್ದಾರೆ. ತುಂಬ ಜನಕ್ಕೆ Rama Shama Bhama ಸಿನಿಮಾ ಇಷ್ಟ ಆಗಿತ್ತು, ಹಾಗೆ ಗಾಳಿಪಟ ಇಷ್ಟ ಆಗಿತ್ತು, Bimba ಸಿನಿಮಾ ಇಷ್ಟ ಆಗಿತ್ತು, Sathyavan Savithri ಸಿನಿಮಾ ಇಷ್ಟ ಆಗಿತ್ತು. ಹೀಗೆ Daisy Boppanna ಅವರು ಸಾಕಷ್ಟು ಸಿನಿಮಾಗಳು, ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಟಿ ಕನ್ನಡ ಇಂಡಸ್ಟ್ರಿಯಲ್ಲಿ ಏಕದಮ್ ಏನೂ ಸುಳಿವೇ ಇಲ್ಲದೆ ಕಣ್ಮರೆ ಆಗೋಗ್ತಾರೆ, ಮಾಯ ಆಗೋಗ್ತಾರೆ. ಈಗ Daisy Boppanna ಅವರು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಅಂದರೆ Daisy Boppanna ಅವರು ಫಿಟ್ನೆಸ್ ಬಗ್ಗೆ ಅಭಿಮಾನಿಗಳಿಗೆ ತಿಳಿಸ್ಕೊಳ್ಳೋದಾಗಿರ್ಬೋದು, ಹಾಗೆ ಪ್ರೋಟೀನ್ ಫುಡ್ ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳೋದಾಗಿರ್ಬೋದು, ಅವರ ಲೈಫ್ ಸ್ಟೈಲ್ ಏನಿದೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅಭಿಮಾನಿಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಅವರ ಹಸ್ಬೆಂಡ್ಗೂ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಹಾಗೆ ಅವರು ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಂಟೆಂಟ್ ಕ್ರಿಯೇಟರ್ ಏನೆಲ್ಲ ಮಾಡ್ತಾರೆ ಅದನ್ನೆಲ್ಲ Daisy Boppanna ಅವರು ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಜೊತೆ ಕನೆಕ್ಷನಲ್ಲಿ ಇದ್ದಾರೆ. ಇನ್ನು Daisy Boppanna ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಶ್ ಅನ್ನೋ ಒಂದು ತೆಲುಗು ವೆಬ್ ಸೀರೀಸ್ನಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ. ಆದರೆ ಅದು ಓ ಟಿ ಟಿ ಪ್ಲ್ಯಾಟ್ಫಾರ್ಮಿಗೆ ಮಾತ್ರ ಸೀಮಿತ ಆಗತ್ತೆ. ಮದುವೆ ಆದಮೇಲೆ ಹಾಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಕನ್ನಡ ಸಿನಿಮಾನ ಲಾಸ್ಟ್ ಮಾಡಿರ್ತಾರೆ, ಅದಾದಮೇಲೆ ಕಾಣಿಸ್ಕೊಳ್ಳೋದು ಅವರು ತೆಲುಗು ಅಲ್ಲಿ ರಶ್ ಅನ್ನೋ ಒಂದು ವೆಬ್ ಸೀರೀಸಲ್ಲಿ, ಅದೇ ಲಾಸ್ಟ್. ಮತ್ತು ನಮ್ಮ Kannada cinema ಇಂಡಸ್ಟ್ರಿಗೆ ವಾಪಸ್ ಯಾವಾಗ ಬರ್ತಾರೆ Daisy Boppanna ಅವರು ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇವತ್ತಿಗೂ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡಬೇಕಾದ್ರೆ Daisy Boppanna ಅವರ ಪ್ರೊಫೈಲ್ ಸಿಕ್ಕಿದ್ರೆ ತುಂಬ ಜನ ಅಭಿಮಾನಿಗಳು ಕನ್ನಡದಲ್ಲಿ ಕಮ್ಬ್ಯಾಕ್ ಮಾಡಿ ಅಂತ ಹೇಳಿ ಕಮೆಂಟ್ಸ್ ಕೂಡ ಮಾಡ್ತಿರ್ತಾರೆ. ಯಾಕಂದರೆ ಅವ್ರಿಗೆ large scale of fan following ಇದೆ ನಮ್ಮ ಕನ್ನಡದಲ್ಲಿ. ಮತ್ತೆ Daisy Boppanna ಅವರು ಕನ್ನಡ ಇಂಡಸ್ಟ್ರಿಗೆ ಕಮ್ ಬ್ಯಾಕ್ ಮಾಡ್ತಾರಾ? ಮಾಡಿದ್ರೆ ಯಾವ ಥರ ಸಿನಿಮಾನ ಅವರು ಚೂಸ್ ಮಾಡ್ಬೋದು, ಯಾವ ರೀತಿಯಾದಂತಹ ರೋಲ್ನಲ್ಲಿ Daisy Boppanna ಅವರು ಕಾಣಿಸ್ಕೋಬೋದು ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನಗೆ ನಿಜವಾಗ್ಲೂ ಇದೆ. ಯಾಕಂದರೆ ಈ ಹಿಂದೆ ನೋಡಿರುವಂತಹ Daisy Boppanna ಅವ್ರಿಗೆ Spicy Daisy ಅಂತ ಕೂಡ ಕರೀತಾ ಇದ್ರು, ಒಂದು ಟ್ಯಾಗ್ ಕೂಡ ಇತ್ತು, because ಅವ್ರು ಅಷ್ಟು ಹಾಟ್ ಆಗಿದ್ರು, ಹಾಗೆ ಅಷ್ಟೇ ಸ್ವೀಟಾಗಿ ಕೂಡ ಇದ್ರು. ಈಗ ಮತ್ತೆ ಕನ್ನಡ ಚಲನಚಿತ್ರದಲ್ಲಿ Daisy Boppanna ಅವರು ಕಾಣಿಸ್ಕೊಂಡ್ರೆ ಯಾವ ಪಾತ್ರದಲ್ಲಿ ಕಾಣಿಸ್ಕೋಬೋದು, ಯಾವ ರೀತಿಯಾದಂತಹ ಪಾತ್ರ ಅವ್ರಿಗೆ ಸೂಟ್ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಅದನ್ನು ಕಾಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಫಿಲ್ಮ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.